ಏ ಹುಡುಗಿ ಎಲ್ಲಿ ಸಿಗತಿ, ನಿನ್ನ ಜೋಡಿ ಮಾತಾಡೋದೈತಿ. ಏ ಹುಡುಗಿ ಎಲ್ಲಿ ಸಿಗತಿ, ನಿನ್ನ ಜೋಡಿ ಮಾತಾಡೋದೈತಿ. ಕಣ್ಣಿನೊಳಗ ಶುರುವಾದ ಪ್ರೀತಿ ಮನಸ್ಸಿನೊಳಗ ಮನಿ ಮಾಡೈತಿ. ಎರಡು ದೇಹ ಒಂದೇ ಜೀವ ಪ್ರೇಮವಾಗಿ ಬೆರೆತೈತಿ. ನಿನ್ನ ಮಾರಿ ನೋಡಂಗ ಆಗೈತಿ, ನಿನ್ನ ಮಾರಿ ನೋಡಂಗ ಆಗೈತಿ. ಏ ಹುಡುಗಿ ಎಲ್ಲಿ ಸಿಗತಿ, ನಿನ್ನ ಜೋಡಿ ಮಾತಾಡೋದೈತಿ. ಏ ಹುಡುಗಿ ಎಲ್ಲಿ ಸಿಗತಿ, ನಿನ್ನ ಜೋಡಿ ಮಾತಾಡೋದೈತಿ. ಛೇ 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 ಛೇ, ಸಾಕಾಗಿ ಹೋತ್ರಿ ಈ ಪೋಸ್ಟ್ ಮ್ಯಾನ್ ಕೆಲಸ. ಈ ಕೆಲಸದ ಚಿಂತ್ಯಾಗ ಹೊಟ್ಟಿ ಕೂಳ್ ಸಹಿತ ಬೀಳ್ವತ್ರಿ, ಕೂಳ್ ಸಹಿತ ಬೀಳ್ವತ್ತ. ಏನ್ ಹೇಳ್ರಿ ಹುಡುಗಿಯರ ಕಾಟ. ಒಬ್ಬಕ್ಕೆ ಬರ್ತಾಳ, ಏ ಮಾಮ ಪೋಸ್ಟ್ ಮ್ಯಾನ್ ಮಾಮ, ನನ್ನ ಲವ್ ಲೆಟರ್ ಬಂದಿತ್ತೇನ, ನನ್ನ ಪತ್ರ ಬಂದಿತ್ತೇನ ಅಂತ ಕೇಳ್ತಾಳ. ಇನ್ನೊಬ್ಬಕ್ಕೆ ಬರ್ತಾಳ, ಏ ಮಾಮ ಶ್ರೀಕಾಂತ ಮಾಮ, ನನ್ನ ಲವ್ ಲೆಟರ್ ಬಂತೇನ, ನನ್ನ ಪತ್ರ ಬಂತೇನ ಅಂತ ಕೇಳ್ತಾಳ. ಇವ್ರಿಗೆಲ್ಲ ಹೇಳಿ ಹೇಳಿ ನನ್ನ ಜೀವನಾನ ಸಾಕಾಗಿ ಹೋಗ್ಬಿಟ್ಟೈತ್ರಿ, ಜೀವನಾನ ಸಾಕಾಗಿ ಹೋಗ್ಬಿಟ್ಟಿ. ಅಂದಂಗ ಹೋಲ್ ಬಿಡ್ರಿ, ಪೋಸ್ಟ್ ಮ್ಯಾನ್ ಕೆಲಸ ಅಂದ ಮೇಲೆ ಎಲ್ಲ ನಡೆಯೋದ. ಅಂದಂಗ ಈ ಒಂದ್ ಎರಡು ಮೂರು ಯಾವ ಪತ್ರ ಬಂದವ, ಇವಷ್ಟು ಯಾರು ಅಂತ ನೋಡಿ ಕೊಟ್ಟು ಬಂದ್ರ ಆತ.
ಹಬ್ಬದ ನೀವು ಮಡಿ ಮಾರಿ ನೋಡಕ ಬಂದೇನಾ, ಹೆಂಗದಿಯೋ ನನ್ನ ಗೆಳೆಯನ ದೂರಾಗಿನ. ಹಬ್ಬದ ನೀವು ಮಡಿ ಮಾರಿ ನೋಡಕ ಬಂದೇನಾ, ಹೆಂಗದಿಯೋ ನನ್ನ ಗೆಳೆಯನ ದೂರಾಗಿನ. ಮರಿದಂಗ ನಿನ್ನ ಕೈ ಮ್ಯಾಲ ನನ್ನ ಹೆಸರ ಬರಸೇನ, ಮರಿದಂಗ ನಿನ್ನ ಕೈ ಮ್ಯಾಲ ನನ್ನ ಹೆಸರ ಬರಸೇನ. ಪ್ರೀತಿ ಮಾಡಿ ಮರೆದೋಗಿ ಕಣ್ಣೀರು ತರಸೇನ, ನಿನ್ನ ಚಿಂತ್ಯಾಗ ತಿಂದಿಲ್ಲೋ ಅನ್ನದಾಗಲ.
ನಂಗ ಮಾರಿ ನೋಡಿ ನಗವಲ್ಲಿ, ನಮ್ಮ ಓಣಿಯ ಸಲಿಗೆ ಇರ್ತ ಬರವಲ್ಲಿ.
ಹೌದಾ? ಬರೋಣ ಬರೋಣ ಬರೋಣ.
ನಂಗ ಮಾರಿ ನೋಡಿ ನಗವಲ್ಲಿ, ನಮ್ಮ ಓಣಿಯ ಸಲಿಗೆ ಇರ್ತ ಬರವಲ್ಲಿ. ಹಾಕಿದ ಹಚ್ಚಿ ನೀ ಮುಳ್ಳ ಅರದಗದಿ ಪ್ರೀತಿಯ ಕಳ್ಳ, ಹಾಕಿದ ಹಚ್ಚಿ ನೀ ಮುಳ್ಳ ಅರದಗದಿ ಪ್ರೀತಿಯ ಕಳ್ಳ.
ಹಾ ಹಾ.
ಕಳ್ಳ ಹೊಡೆದಂಗ ನೀ ಮಾತಾಡಿ ಮಾಡಿದ ನನ್ನ ಮಳ್ಳ, ಕಳ್ಳ ಹೊಡೆದಂಗ ನೀ ಮಾತಾಡಿ ಮಾಡಿದಂಗ ಮಳ್ಳ.
ಲೇ ಪೋಸ್ಟ್ಮನ್, ಯಾವನ ನೀನು? ಅಲ್ಲ, ನೀರಿಗೆ ಹೋಗೋ ಹೆಣ್ಮಗಳಿಗೆ ದಾರಿ ನಿಂತ್ ನಿಂದ್ರ ಹೆಂಗ್ ಬರುತ್ತ? ನಾವು ಸ್ವಲ್ಪ ದಾರಿ ಬಿಟ್ಟು ನಿಂದ್ರು.
ನೀ ಬರುತ್ತಿದೆ ಗೊತ್ತಾಗ ದಾರಿ ಬಿಟ್ಟು ಬಂದಷ್ಟಲ್ಲಿ ನೀನ ಬಂದೆ ಬಿಟ್ಟ ಸೂಸು, ನೀನ ಬಂದೆ ಬಿಟ್ಟ.
ಎಲ್ಲ ಇವನು ಲೇ ಯಾಕಲ ಸೂಸು ಗೀಸು ಅಂತ ಭಾಳ ನಿಗ್ರೇಡ್ ಮಾತಾಡಕತ್ತಿಲ್ಲ. ಅಲ್ಲ, ಬಾಳ್ ತೊಳ್ಕೊಂಡ ಚೆನ್ನಾಗಿ ಮಾತಾಡಕಲ್ಲಿ ಮೊದಲ. ನಾ ನೀರಿಗೆ ಹೋಗ್ಬೇಕ, ದಾರಿ ಬಿಟ್ಟು ನಿಂದ್ರ.
ಹಾಗೇನಿಲ್ಲ ಸೂಸು.
ಮತ್ತೆ ಹೇಗೆ?
ಆ ನಿನ್ನ ಮೈ ಕೈಗಳಿಗೆ ತಕ್ಕಂತೆ ಬಗಲಲ್ಲಿ ಕೊಡ ನೋಡಿದ್ರ ಸೂಸು, ಆ ಕೊಡ ನಾನ ಆಗಿರ್ಬಾರ್ದ ಅನ್ಸಕೈತೆ, ನಾನ ಆಗಿರ್ಬಾರ್ದ ಅನ್ಸಕೈತೆ.
ಕೈ ಏನಾಗತ್ತ? ಹಾ,
ಏ ಸೂಸು, ಈ ನಿನ್ನ ಮೈ ಕೈ, ಈ ನಿನ್ನ ಮೈ ಕೈ ನೋಡಿ ಈ ನಿನ್ನ ಸುಂದರ ರೂಪವನ್ನು ವರ್ಣಿಸಿ ನನ್ನ ಬಾಯಿ.
ಹೇಳ ರಾಜ. ಕೈ ಹಾ, ಮತ್ತ್ಯಾಕ ಅವನೋಡ್ ಚಿಕ್ಕೋಡಿ ಮುನ್ಸಿಪಾಲ್ಟಿ ಚರಂಡಿ ಆಗೈತಲ್ಲ, ಅದ ನಿನ್ನ ಬಾಯಿಂದ ಅದರಿಂದನ ಬಿಚ್ಚ ಹೇಳಬಾರ್ದೇ ನನ್ನ ರಾಜ. ಏನೈತೆ ಅನ್ನೋದು? ಯಾಕ ಬಾಳ್ ಉದ್ದ ಬಿಡಕ್ ಹತ್ತಿಯಲ್ಲ ಬಾಯಿನ? ಇಲ್ಲೇ ಹೇಳದೇನಂತ ಬಡ ಬಡ
ಏ ಸೂಸು,
ಹೇಳ ಪೀಸು.
ಎಲ್ಲ ಒಗತಾ ಮಾಡಿ,
ಹಾ
ಎಲ್ಲ ಸೂಸು ಒಗತಾ ಮಾಡಿ ಜಗತಾ ಕೊಟ್ಟ ಹೋದಲ್ಲ ಹೋದಲ್ಲ.
ಹಾ ಹೇಳ. ಕೊಟ್ಟು
ಅವನು ನಮ್ಮವ್ವ ಬೇವರ್ಷಿ ಮಗಳ ಯಾವ ನಕ್ಷತ್ರ ಹಡ್ದಿರ್ಬೇಕಂತನ್ನ ನನ್ನ ವಯಸ್ಸಿಗೆ ಬಂದ ಗಂಡಸ್ರೆಲ್ಲ ಹೌದೇನಿಲ್ಲ ಅಂತನ್ನ. ಯಾವುದೋ ಹೆಣ್ಣು ಬರ್ತಾವ, ನಿನ್ನ ಮುಖದಾಗ ಮಣ್ಣು ಹಾಕ್ಲಿ, ನಿನ್ನ ಮಾರ್ಯಾಗ ಮಣ್ಣು ಹಾಕ್ಲಿ ಅಂತವ. ನಾ ಎಷ್ಟು ಅವ್ರ ಬಣ್ಣ ತಿಂಡ ವರ್ಣನೆ ಮಾಡಿ ಮಾತಾಡ್ಸಿದ್ರು ನನ್ನ ಕೀಳಾಗಿ ನೋಡ್ತಾರ, ಕೀಳಾಗಿ ನೋಡ್ತಾರ. ಇರ್ಲಿ ಇರ್ಲಿ, ಬೇಸಿಗೊಂಡ ಮಗ ಎಂದಾದ್ರು ದೇಶ ಉದ್ಧಾರ ಮಾಡ್ತಾನ, ಉದ್ಧಾರ ಮಾಡ್ತಾನ. ಸುಶೀಲಾ, ನೀ ಹಿಂಗ ನನ್ನ ಕೈ ತೋರಿಸಿ ಅಡ್ಡಾಡ್ತೀಯ ಅಂದಿಂದ ಬಿಸಿಲಾಗ ಓಡಿ ಬಂದ ನಾ ಹೆಂಗ ತೇಗ್ತಿದ್ಯ ಹಂಗ ನಿನ್ನ ತೇಗಿಸಿ ನನ್ನ ಹಿಂದ ಸುತ್ತಾಡುವಂಗ ಮಾಡದಿದ್ರ ನನ್ನ ಹೆಸರ BPM ಶ್ರೀಕಾಂತನೇ ಅಲ್ಲ.
ಹಾ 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 ಅಂದಿಂದ
ಅಯ್ಯೋಳಿಗೆ ಅಟ್ಟ ಅಲ್ಲ, ನಿಮಗೂ ಇಡ್ತೇನೆ ಚಾಲೆಂಜ್.
ಅಯ್ಯ
ಇಟ್ಕೋರಿ ಒಂದ ಸುಣ್ಣದ ಬಟ್ಟ.
ಅಯ್ಯ ಚುಣ್ಣದ ಬಟ್ಟನ. ಲೇ ಯಾಕ್ಲ ಸಡ್ಲಿ ಬಿಟ್ಟಂಗಳ ಭಾಳ ನಿಗ್ರೇಡ್ ಮಾತಾಡಕತ್ತಿಲ್ಲ. ಲೇ ಮೊದಲ ನಾನು ನೀರಿಗೆ ಹೊಂಟೀನಿ, ಅವನು ನೀರಿಗೆ ಹೊಂಟೀನಿ ಅಂದ ಕೂಡ್ಲೇನ ನಿನ್ನ ಮಾರಿ ಹೊಳೆ ತೋರಿಸಿದೆ ನನಗ. ನಮ್ಮಪ್ಪ ಬೇರೆ ದಾರಿ ಕಾಯ್ತಿರ್ತಾನ ಮನ್ಯಾಗ, ತಂಗಿ ನೀರು ತಗೊಂಡ್ ಬಾ ಅಂತ ಹೇಳಿ ಕಳ್ಸ್ಯಾನ. ಇನ್ನು ನನಗೆ ಗೊತ್ತ ನಿನ್ನ ನೀರಿನ ನನಗೆ ಸಿಗಂಗಿಲ್ಲ ಅನ್ನೋದು ಗೊತ್ತಾಯ್ತು ನನಗ. ನೀ ಮಾರಿ ಯಾಕೆ ತೋರಿಸಿದೋ ಮಾರಯ್ಯ? ನಿನ್ನ ಮಾರಿ ನೋಡಿ ಹೋದ್ರೆ ನನಗೆ ಸಿಗೋದು ನೀರಿಲ್ಲ, ಏನು ಸಿಗುತ್ತೋ ಗೊತ್ತಿಲ್ಲ.
20 20 biscuit
ಹಾ ಹಾ
Dairy Milk chocolate.
chocolate,
ಏನಾತ?
20 20 biscuit Dairy Milk chocolate.
ಹೂವನ್ನ. ಅಂದಾಗ ಡಿಂಪಲ್ಲ, ಸಂದಾಗ ಸಿಗನಲ್ಲ, ಯಾವಾಗ ಶಾಂಪಲ್ಲ. 20 ಬಿಸ್ಕೆಟ್, ಡೈರಿ ಮಿಲ್ಕ್ ಚಾಕ್ಲೇಟ್ ಕೊಡ್ತೇನೆ ಹೂವನ್ನ. ಮಂದಾಗ ಡಿಂಪಲ್ಲ, ಸಂದಾಗ ಸಿಗನಲ್ಲ, ಯಾವಾಗ ಶಾಂಪಲ್ಲ. ಹುಡುಗಿ, ಮುತ್ತು ತಂದೇನ್ರಿ ಮುತ್ತ. ಕಿವಿಗೆ ಹಾಕೋವ್ರಿ, ಮೂಗಿಗೆ ಹಾಕುವ, ಮತ್ತಿಲ್ ನೋಡ್ರಿ ಸೊಂಟಕ್ಕೆ ಹಾಕುವ ಡಾಬು ಡಾಬು ತಂದೇನ್ರಿ ಡಾಬು. ಯಾರರೇ ಅದೇರೇನ್ರಿ ತಗೊಳ್ಳವ್ರ? ಯಾರರೇ ಅದೇರೇನ್ರಿ?
ನಾವದೇವ್ ಬಾರಪ್ಪ, ನೀನು ದಾರಿನ ಕಾಯಕ್ ಹತ್ತೀವಿ, ತಗೋಬೇಕು ಅಂತ ಬಾಳ ಹೊತ್ತಾಯ್ತು.
ಅಲ್ಲಲ್ಲಲ್ಲ ಸುಸು, ನೀ ನಿಜವಾಗ್ಲೂ ನಮ್ಮ ಬೀರಪ್ಪಜ್ಜನ ಜಾತ್ರೆ ಮಾಡೋದು ಬಿಟ್ಟ ನನ್ನ ಸಲುವಾಗಿ ನೀ ಅಷ್ಟೊತ್ತಿಂದ ಇಲ್ಲಿ ದಾರಿ ಕೈಯಾಕತ್ತಿ ಅಂದ ಬಳಕ ನಾನು ಬೀರಪ್ಪಜ್ಜನ ಜಾತ್ರೆ ಮಾಡೋಲ್ದ ಅಲ್ಲಿಂದ ಇಲ್ಲಿ ಮಠ ಓಡ್ಕೋತ ಬಂದೆ ನೋಡ, ಓಡ್ಕೋತ ಬಂದೇನೆ.
ಹಾ ಹಾ ಹೌದಲ್ಲ, ನೀ ಓಡ್ಕೋತ ಬರ್ತಿ ಅಂತ ನಾನು ದಾರಿ ಕಾಯಕತ್ತೀನಿ. ಹೋಗ್ಲಿ ಬಿಡ, ನನಗೊಂದು ಅವನು ಚೆಲುವಾದ ಮುತ್ತು ಕೊಡು, ಆಮೇಲೆ ರತ್ನದ ಮೂಗಿಗೊಂದನ್ನು ಹರಳು ಕೊಡು ಸಾಕು.
ಇಲ್ಲ, ನಿನ್ನ ಮೂಗಿಗೆ ಮೆಚ್ಚು ಅಂತ ಮೂಗುಬಟ್ಟು ನನ್ನ ಕಡೆದಾವ. ಮತ್ತ ನೋಡಿಲ್ಲ, ನಿನ್ನ ಮೂಗಿಗೆ ಮುತ್ತು ರತ್ನ ಹವಳು ಕೂಡ ನನ್ನ ಕಡೆ ಸಿಗ್ತಾವ, ಹವಳು ಕೂಡ ಮತ್ ನನ್ನ ಕಡೆ ಸಿಗ್ತಾವ.
ಮತ್ ಯಾವ ಅಲ್ಲಲ್ಲ ಸಿಗ್ತಾವ ಅಂತ ಹಂಗ ಮುಚ್ಚಿಟ್ಕೊಂಡ್ರೆ ಹೆಂಗ ರಜಾ? ಹೊರಗೆ ತಗ ತೋರಿಸ್ಬೇಕ, ರತ್ನದ ಹರಳ ಇಡ್ಬೇಕ. ಹಂಗ ನಿಂತ್ರ ಇಟ್ಕೊಂಡ್ರೆ ಹೆಂಗಾಗತ್ತ? ಪಟ್ನ ತಗದ್ ತೋರ್ಸ ಇಡ.
ತಗದ ಬಿಡ್ಲೇನ ಮೇಡಮ?
ಹಾ ಹಾ
ಅಲ್ರಿ, ಈ ನಿನ್ನ ಬಂಗಾರದಂತ ತೆನಿಗೆ ನನ್ನ ಮುತ್ತಿನ ಮುಗುಬಟ್ಟು ಜರ ಹಾಕಿನ ಅಂದ್ರ ಇಲ್ಲಿ ಕುಂತಾರಲ್ಲ ಇವ್ರ ಕಣ್ಣು ಬಿಡ, ನನ್ನ ಕಣ್ಣು ನಿನ್ನ ನೋಡಾಕ ಸಾಲುದಿಲ್ಲ, ನನ್ನ ಕಣ್ಣು ನಿನ್ನ ನೋಡಾಕ ಸಾಲುದಿಲ್ಲ.
ಹಾ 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 ಅಲ್ಲ, ಕಣ್ಣು ನೋಡಾಕ ಸಾಲೋದಿಲ್ಲ ಅಂತ ಏನಕ್ಕೇನಾರ ಮಾತಾಡಕ್ ಹೋಗ್ಬೇಡ. ನಮ್ಮಪ್ಪ ಬಂದ ನಿನಗ ಹಾಕ್ಯಾರ ಛತ್ರಿಗೆ. ಅಲ್ಲಿ ನಾನು ನೀರಿಗೆ ಬಂದು ಭಾಳ ಹೊತ್ತಾಯ್ತು, ಭಾಳ ಇಲ್ಲ ಬಂದ್ಬಿಡ್ತಾ ನಮ್ಮಪ್ಪ. ಪಟ್ನ ನೀ ರತ್ನ ಹರಿದು ಕೊಡು, ನಾ ಹೋಗ್ಬೇಕಷ್ಟ.
ತಡ್ರಿ ತಡ್ರಿ, ನಿಮ್ಮ ಅಪ್ಪನ ಬಾಯಾಗ ಎಂಥ ಮಟ್ಟೆ ಕೀಲಿ ಹಾಕಿ ಜಡಿದನದ ನಮ್ಮ ಕಡೆ ಐತೆ.
ಯಾಕ್ರಿ?
ಮತ್ತ ಸುಸು, ಇದ್ರಾಗ ನೀ ಗಟ್ಟಿ ಮನಸ್ಸು ಮಾಡ್ಬೇಕ, ಗಟ್ಟಿ ಮನಸ್ಸು ಮಾಡ್ಬೇಕ ನೋಡ.
ಏನ ರಾಜ? ಆ ಗಟ್ಟಿ ಮನಸ್ಸು ಮಾಡಿ ಗೆಡ್ಡಿ ಹೊಡಸ್ಕೊಂಡ ಗುಡ್ಡ ಕೂಡ ತಿರ್ಗಾಡಂತೀನ. ಅಲ್ಲಲ್ಲ ಬಾರಿ ಹೇಳ್ತಿ ಬಿಡ ನಿಂದು. ಈಗ ಯಾಕ ನಮ್ಮ ಅಪ್ಪನ ಕಡೆಯಿಂದ ಹೊಡಸ್ಬೇಕಂತೆ ನನಗೀಗನ ಹೆಂಗ ನೀನ್ ತಿಳಿಯವಲ್ಲ ಆಟ.
ನನ್ನ ಜೀವ ಹೋದ್ರು ನಾನ್ ನಿನ್ನ ಬಿಡುದಿಲ್ಲ, ನಾನ್ ನಿನ್ನ ಬಿಡುದಿಲ್ಲ ನೋಡ. ಮತ್ತ
ಅಲ್ಲ, ನೀನೇನು ಬಿಡುದಿಲ್ಲ ಅಂದ್ರ ಏನಾರ ಮಾಡತ್ತೀಯೋ? ನಮ್ಮಪ್ಪ ಬಂದಂದ್ರ ನಾವು ನನ್ನ ಬಿಡಂಗಿಲ್ಲ, ನೀ ಬಿಡೋದು ಹಾರ್ಗಡ ಸತ್ತಾಗ ಚಿಂತ ಹತ್ತಿ ಬಿಡೈತಿ. ಪಟ್ನ ಕೊಡ, ಮುತ್ತು ಕೊಡ, ಮುತ್ತು ಕೊಡ.
ತಡ್ರಿ ತಡ್ರಿ, ನಿಮಗ ಮುತ್ತಿನಂತ ಒಂದು ಮಾತು ಹೇಳ್ತಾನೆ ಕೇಳ್ರಿ. ಈ ನಿಮ್ಮ ಜಡಿಗೆ ಮಲ್ಲಿಗೆ ಹೂವನ್ನು ತೊಡಿಸಿ, ಈ ನಿನ್ನ ಎರಡು ಕೈಗಳಿಗೆ ಬಂಗಾರದ ಬಳೆಗಳನ್ನು ತೊಡಿಸಿ, ಮುತ್ತು ಮಾರುವ ಮುತ್ತುಗಾರನಿಂದ ನಿನಗ ಮುತ್ತೈದಿ ಪದವಿ ಕೊಟ್ಟ ಕೋಲಾರ ಬಂಡಿ ಹುಡ್ಕೊಂಡ ನಮ್ಮ ಊರಾಗ ಹರಿವತ್ತೆದ್ದ ಬೀರಪ್ಪಜ್ಜನ ಜಾತ್ರೆ ಮಾಡಾಕತ್ರ ನನ್ನ ನಿನ್ನ ನೋಡಿ ಉರ್ಕೊಂಡ್ ಉರ್ಕೊಂಡು ಸೈಬೇಕ, ಹಂಗ ಜಾತ್ರೆ ಮಾಡೋಣಂತ.
ತೊಡಿಸಿ ಹಾ ಹೌದಲ್ಲ ಲೇ, ಅವನು ನೀ ಇಷ್ಟೆಲ್ಲ ಹೇಳಕತ್ತಿ ಅಂದ್ಮೇಲೆ ನಾನು ಅವನಂತೀನಿ ಬಾ ರಾಜ, ಹಂಗಾದ್ರೆ ಜಾತ್ರೆ ಮಾಡ್ಕೊಂಡ್ ಬಂದ್ ಬಿಡೋಣಂತ. ಹೊಳೆಗೆ ಚಿಗಿಲ್ಗಿಲ್ಲ.
ಹಣ.
ಗಂಡು ಮೆಟ್ಟಿದ ವಡಗೋಲ, ಹುಡುಗಿ ನನ್ನೂರ.
ನನ್ನೂರು.
ಯಾವೂರ?
ಎಕ್ಸಮ ಸರ್ಕಲ್ದಾಗ ನಿಂತಿ ನಿಂದ ಊರ. ಮಹಾರಾಷ್ಟ್ರ ಮಲ್ಲಿಗೆ ಹಿಂಗ ನಿಂದ ಮಾರಿ ಬಣ್ಣ, ನಿನ್ನ ಹಡೆದೋಗ ನನ್ನ ನಮನ.
ಹುಲ್ಯಾಳ.
ನಗರಿ ಧಾರವಾಡ ಹುಡುಗಿ ನನ್ನ, ಹುಬ್ಬಳ್ಳಿ ಸರ್ಕಲ್ದಾಗ ನಿಂತಿ ನಿಂದ ಯಾವೂರ? ಮಹಾರಾಷ್ಟ್ರ ಮಲ್ಲಿಗೆ ಹೆಂಗ ನಿಂದ ಮಾರಿ ಬಣ್ಣ, ನಿನ್ನ ಹಡೆದೋಗ ನನ್ನ ನಮನ. ನಗರಿ ಧಾರವಾಡ ಹುಡುಗಿ ನನ್ನ, ಹುಬ್ಬಳ್ಳಿ ಸರ್ಕಲ್ದಾಗ ನಿಂತಿ ನಿಂದ ಯಾವೂರ?
ಅಳಿಯ.
ನಿನ್ನ ಹೆಸರೇನ ಹೇಳಿ ಬರಬೇಡ, ಮುಗ ಮುರಿಬೇಡ ನಿನ್ನ ಬಣ್ಣ. ಹುಡುಗಿ ಕಲ್ಪನ ಕರುಣೀನ ಸರಸ್ವತಿ ಸಂಗೀತ ಸೋನಿನ ನಿನ್ನ ಹೆಸರ ಕೂಡಲಿ ಕ್ರೀಡಾ ನಗರಿ ಧಾರವಾಡ ಹುಡುಗಿ ನನ್ನ, ಹುಬ್ಬಳ್ಳಿ ಸರ್ಕಲ್ದಾಗ ನಿಂತಿ ನಿಂದ ಮಹಾರಾಷ್ಟ್ರ ಮಲ್ಲಿಗೆ ಹೆಂಗ ಮಾರಿ ಬಣ್ಣ ನಿಂದ, ನಿನ್ನ ಹಡೆದೋಗ ನಮನ.
ಹುಲ್ಯಾಳ.
ಯವ್ವ ನನ್ನ ಮಗಳ, ಕೆಟ್ಟು ನೀ ಪೂರಾ ಕೆಟ್ಟಿ.
ಯಾಕ?
ಅಲ್ಲ ಯವ್ವ, ಇನ್ನೂ ಸೂರ್ಯ ಹೊಂಟೋಕಿದ ಮೊದಲ ನೀರಿಗೆ ಹೊರಟು ಬಂದು ನಿಂತು ಹೊತ್ತು ನೆತ್ತಿ ಮ್ಯಾಗ ಬಂದ್ರೂ ಮನೆಗೆ ಬರೋ ಖಬರಿಲ್ಲ, ಮರ್ತು ಬಿಟ್ಟು ನಿಂತಿತ್ತು. ನಿನ್ನ ಅವನ ಕತ್ಲ್ಯಾಗ ಹುಟ್ಟಿದಕಿನ.
ಹಾ.
ಅಲ್ಲ, ನಿನ್ನ ನೀರಿನ ಕೊಡ ನೋಡ್ಕೊಂತ ಈ ಮಣ್ಣಿನ ಅರಿವು ಇಲ್ಲೇ ಬೆಕ್ಕಾಕತೈತಿ ನೋಡಿ, ಇಲ್ಲೇ ಬೆಕ್ಕಾಕತೈತಿ.
ಇಲ್ರಿ ಸಾವ್ಕಾರ, ನಿನ್ನೆ ಗಾಳಿ ಮಳಿ ಭಾಳ ಹೆಚ್ಚಾಗಿದ್ದು ರೀ, ಅದಕ್ಕೆ ಕರೆಂಟ್ ಹೋಗಿದ್ದು ರೀ. ಅದಕ್ಕೆ ಒಂದು ಸ್ವಲ್ಪ ಲೇಟ್ ಆಯ್ತು ರೀ, ಲೇಟ್ ಆತ.
ಲೇ ಕರೆಂಟಿನ ಮೊಮ್ಮಗನ, ಕರೆಂಟ್ ಹುಟ್ಟುದು ನಮ್ಮ ಹೊಲದಾಗ ಹುಟ್ಟೈತೆ ನಿಂದ. ನೀ ಮಾಡು ಕಿತಾಪತಿ ಎಲ್ಲ ಮಾಡಿ ನನ್ನ ಬಾಯಿಗೆ ಬೆನ್ನಿ ವರ್ಷಕ್ಕೆ ಬರ್ತೀಯ ಮಗನ? ಗೊತ್ತಾಗೈತೆ ನಿನ್ನ ನಾಟಕ, ನನಗೆ ಗೊತ್ತಾಗೈತೆ.
ಏ ಅಪ್ಪ, ನಿನ್ನ ಮಗಳು ಉಸಾಬರಿನ ಮಾಡಿಲ್ಲ, ನಾನು ನಿನ್ನ ಮಗಳು ಉಸಾಬರಿನ ಮಾಡಿಲ್ಲ.
ಹೌದಿಪ್ಪ, ಇಲ್ಲಿ ನೋಡ, ಏನ ನೀರ್ ಹೋಗಿಲ್ಲ ಇರ್ಬೇಕಂತ ಹೇಳಿ ಇವನ್ ಹತ್ರ ಮುತ್ತಿದ್ವಲ್ಲ, ಮುತ್ತು ತಗೊಳಕ ನಿಂತಿದ್ನಪ್ಪ. ಅಲ್ಲ, ಇಷ್ಟಕ್ಕೆ ಹಿಂಗ್ ತಪ್ಪು ತಿಳ್ಕೊಂಡ್ರೆ ಹೆಂಗಪ್ಪ? ಅದ ಇವ ಅದನಲ್ಲ ಯಪ್ಪ, ಇವ ಅದನಲ್ಲ,
ಇವ ಅದನ್ನೆಲ್ಲ ಯಾನ್ ಮಾಡಿದವ, ಯಾನ್ ಮಾಡಿದ?
ಇವ ಅದನಲ್ಲ, ಏನ್ ಮಾಡಿದ್ ಗೊತ್ತಾ?
ಇವ ಇದಾನಲ್ಲ, ಇವ ಅದಾನಲ್ಲ, ಹೋಗೋ ನಿಮ್ಮವನು. ಏನ ಕ್ವಾನ್ ಅದಾನೋ ಏನ ಹೆಣಗರ ಅದಾನೋ. ನಡೀನ ಸಾಕ, ಗಪ್ಪನ ನೀರನ್ನ ಕೊಡ ಹೊತ್ಕೊಂಡು ಮನೆಗೆ ನಡೀನ.
ಮನೆಗೆ ಹೋಗೋಣಂತಿಪ್ಪ.
ಹೋಗು ನಡಿಯವ.
ಯಪ್ಪ ನಡೆಯಪ್ಪ, ನೀ ನಡಿ.
ನೀರ್ ತುಂಬ್ಕೊಂಡು ಬರ್ತೀನಿ ನಡಿಯಪ್ಪ, ನಾ ಬಂದ ಬಿಡ್ತೀನಿ. ಅಲ್ಲ, ಈಗ ಹೆಂಗ್ ಮಾಡೋಣಂತ? ನೀರ್ ಎಲ್ಲಿ ತುಂಬ್ಕೊಂಡು ಹೋಗ್ಬೇಕು ನಾ ಅಂತ? ಯಾವ ಓಣ್ಯಾಗ ಬಿಡ್ತಾರ ನೀರು?
ಈ ನಮ್ಮ ಓಣ್ಯಾಗ ಅಲ್ಲಿ ತಳಗ ಹುಂಚಿ ಕಟ್ಟಿದಿಂದ ಭಾರಿ ರುಚಿ ನೀರ್ದ ನೋಡು.
ಹೌದಾ?
ಅಲ್ಲಿ ಹೋಗಿ ತುಂಬ್ಕೊಂಡ್ ಬಂದೆ ಅಂದ್ರ ಎಷ್ಟು ಕುಡಿದ್ರು ಅವು ನೀರ ಮುಗಿಲ್ ನೋಡು.
ಹಾ, ಹಂಗಾದ್ರ ಅಲ್ಲೇ ಕರ್ಕೊಂಡು ಹೋಗಿ ನಡೀಲಿ. ಎಂತ ನೀರ್ದಾವ ನಾನು ನೋಡಿ ಬಿಡ್ತೀನಿ ಅಂತ.
ನಡಿ ಹಂಗ,
ಕುಡ್ದು
ನಡಿ ಹಂಗಾದ್ರ ಹೋಗು.
ಹನಿ ಹನಿ ಬೀಳ್ತಾವ, ಜೋರ್ ಬೀಳ್ತಾವ.
ಹತ್ರ ಮೋಟ್ರ್ ಇದ್ ನೋಡು ಮಾತ್ರ, ಅದು ಎಷ್ಟು ಪ್ರೆಷರ್ ಐತಿ ಗೊತ್ತಿಲ್ಲ.
ಹತ್ತಿರದ ಏ ಅವನು ಐದರದ್ ಕೇಳಿದ್ದೆ ನಾನು, ಹತ್ತಿರದ ಐತ. ಆಯ್ತಾ ನಡಿ, ಹಂಗಾದ್ರೆ ಹೋಗಿ ಬಿಡೋಣಂತ.
ನಡ್ರಿ ಹಂಗಾದ್ರ.
ಹೇ ಮದುವಿಲ್ಲದ ಎಷ್ಟ ದಿನ ನೀ ಇರ್ತೀಯ?
ಸುತ್ತ.
ಇಲ್ಲ ಮಗಳಾಯ.
ಆ.
ಅಕ್ಕ. ಮತ್ತೇನು?